ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ಯಾವ ಮೆಸೇಜ್ ನಿಮಗೆ ಸಿಗ್ತಾ ಇದೆ ಬಾಬಾರವರಿಂದ, ನೀವು ನಂಬುವ ದೈವದಿಂದ, ಮುಂದಿನ ಬದಲಾವಣೆಗಳೇನು, ಹಾಗೆ ನೀವು ಮುಂದೆ ಯಾವುದನ್ನು ಆಕರ್ಷಣೆ ಮಾಡ್ಕೊಳ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು ಅನ್ನುವ, ಯಾವೆಲ್ಲ ಆಕರ್ಷಣೆಯನ್ನು ನೀವು ನಿಮ್ಮ ಕಡೆ ಮಾಡ್ಕೊಳ್ತಾ ಇದ್ದೀರಾ ಅನ್ನುವುದರ ಬಗ್ಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಇವತ್ತಿನ ಈ ರೀಡಿಂಗಲ್ಲಿ ಯಾರೆಲ್ಲ ಈ ವಿಡಿಯೋನ ಈ ಸಮಯದಲ್ಲಿ ನೋಡ್ತಾ ಇದ್ದೀರೋ ಖಂಡಿತವಾಗಿಯೂ ಬಾಬಾರವರ ಮೆಸೇಜ್ ನಿಮಗಾಗೆ ಇರುತ್ತೆ. ಈ ರೀತಿಯಾಗಿ ನೀವು ನಿಮ್ಮಲ್ಲಿ ಕೆಲವು ಚೇಂಜಸ್ಗಳನ್ನು ಮಾಡಿಕೊಂಡು, ಕೆಲವು ಜವಾಬ್ದಾರಿಗಳನ್ನು ಕಂಡುಕೊಂಡು, ಕೆಲವು ರೀತಿಯಲ್ಲಿ ಬದಲಾವಣೆಯನ್ನು ಮಾಡಿಕೊಂಡ್ರೆ, ಕೆಲವು ನಿರ್ಧಾರಗಳನ್ನು ಸರಿಯಾಗಿ ತಗೊಂಡ್ರೆ ಖಂಡಿತವಾಗಿಯೂ ಮುಂಬರುವ ದಿನಗಳು ನಿಮ್ಮ ಪಾಲಿಗೆ ಸಂತೋಷ, ಸುಖ, ಶಾಂತಿ, ನೆಮ್ಮದಿಯನ್ನು ತರ್ತವೆ ಸ್ನೇಹಿತರೆ. ಹಾಗಾದರೆ ಬಾಬಾರವರನ್ನ ಸ್ಮರಣೆ ಮಾಡ್ಕೊಳ್ತಾ ಇವತ್ತಿನ ರೀಡಿಂಗ್ ನೋಡೋಣವಾ. ಓಂ ಸಾಯಿರಾಮ್. ಸ್ನೇಹಿತರೆ, ಯಾರೆಲ್ಲ ಈ ಸಮಯದಲ್ಲಿ ಈ ರೀಡಿಂಗ್ ನೋಡ್ತಾ ಇದ್ದೀರೋ ಅವರ ಎನರ್ಜಿ ಈ ಸಮಯದಲ್ಲಿ ಕೆಲವರು ತಿಳಿದು ತಿಳಿದು ನಿಮ್ಮ ಜೀವನದಲ್ಲಿ ನಿಮಗೆ ತೊಂದರೆ ಕೊಡಲು ಬಯಸ್ತಿದ್ದಾರೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ನಿಮ್ಮ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಆತ್ಮವಿಶ್ವಾಸವನ್ನು ತುಳಿಯಲು ಪ್ರಯತ್ನಿಸ್ತಾ ಇದ್ದಾರೆ, ಹಾಗೆ ನೀವು ಮುಂದೆ ಹೋಗೋದನ್ನ ತಡೀತಾ ಇದ್ದಾರೆ, ನಿಮ್ಮ ವಿರುದ್ಧವಾಗಿ ಬಲೆ ಬೀಸ್ತಾ ಇದ್ದಾರೆ. ಆ ಬಲೆಯಲ್ಲಿ ಸಿಕ್ ಹಾಕೊಂಡು ನರಳಬೇಕು, ಏಳಲಾರದೆ ಸಮಸ್ಯೆಗಳಿಂದ ನೋವುಗಳಿಂದ ಒದ್ದಾಡಬೇಕು, ಒದ್ದಾಟವನ್ನು ಅನುಭವಿಸಬೇಕು ಅಂತೇಳಿ ಅವ್ರು ಬಯಸ್ತಾ ಇದ್ದಾರೆ. ಆದರೆ ಈಗಿನ ನಿಮ್ಮ ಕರ್ಮಗಳ ಅನುಸಾರ ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ರೀತಿಯಲ್ಲಿ ನೀವು ಬದಲಾವಣೆಯನ್ನು ಮಾಡಿಕೊಂಡು ಸಾಕ್ತಾ ಇದ್ದೀರೋ ಅದರ ಅನುಸಾರವಾಗಿ ಈ ಎನರ್ಜಿಯ ಪ್ರಕಾರ ನಿಮ್ಮ ಸಮಯ ಈಗ ಬಹಳ ಚೆನ್ನಾಗಿದೆ. ಯಾಕಂದರೆ ಬಾಬಾರವರ ಪರೀಕ್ಷೆಯ ಅಂತಿಮ ಚರಣದಲ್ಲಿ ನೀವಿದ್ದೀರಾ. ಇವತ್ತು ಈ ಸಂದೇಶ ನೀವು ಆಕರ್ಷಣೆ ಮಾಡಿಕೊಂಡು ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಅಂದರೆ ನಿಮಗಾಗಿ ಈ ಸಂದೇಶವಿದೆ. ನಿಮಗಾಗಿ ಕೆಲವು ದಿವ್ಯ ಸಂಕೇತಗಳು ಇದ್ದಾವೆ, ಅವುಗಳನ್ನು ತಿಳಿಯುವುದು ನಿಮಗೆ ಬಹಳ ಅವಶ್ಯಕವಾಗಿದೆ. ಹಾಗಾಗಿ ಈ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದು ಸ್ನೇಹಿತರೆ. ಇದರಲ್ಲಿರುವ ಕೆಲವು ಶಬ್ದಗಳು ನಿಮಗೆ ರೆಸಿನೇಟ್ ಆಗಿ ಆಗುತ್ತೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶವನ್ನು ಯಾರೆಲ್ಲ ಕೇಳಿಸ್ಕೊಳ್ತಿದ್ದೀರೋ ನಿಮ್ಮ ಮುಂದಿನ ದಿನಗಳು ಒಳಿತಿನಿಂದ ಕೂಡಿರ್ತವೆ. ಈ ಸಮಯದಲ್ಲಿ ನಿಮ್ಮ ಮೇಲೆ ಗುರುವಿನ ದೃಷ್ಟಿ ಬಲ ಇದೆ. ಹಾಗಾಗಿ ಈ ವಿಡಿಯೋವನ್ನು ನೀವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇರೋದು. ಇದರಿಂದ ನೀವು ಬದಲಾವಣೆಯನ್ನು ಕಂಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದು, ಹಾಗೆ ನಿಮ್ಮ ಕಡೆ ಯಾವುದನ್ನು ಆಕರ್ಷಣೆ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ತಿಳಿಯುತ್ತೆ ಸ್ನೇಹಿತರೆ. ಬಹಳ ಒಳ್ಳೆಯ ಆಶೀರ್ವಾದವನ್ನು ನೀವು ನಿಮ್ಮೆಡೆಗೆ ಈ ಸಮಯದಲ್ಲಿ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಬಹಳ ಸಕಾರಾತ್ಮಕವಾದ ಎನರ್ಜಿಯನ್ನು, ಶಕ್ತಿಯನ್ನು ಕಂಡ್ಕೊಳ್ತಾ ಇದ್ದೀರಾ, ಪಡೆದುಕೊಳ್ತಾ ಇದ್ದೀರಾ. ನಿಮ್ಮ ಲಕ್ ನಿಮ್ಮ ಜೊತೆಯಲ್ಲಿದೆ. ಈಗ ನೀವು ಮಾಡಿದ ಭಕ್ತಿಯಿಂದ ಆಗಿರ್ಬೋದು, ಪೂಜೆಯಿಂದ ಆಗಿರ್ಬೋದು, ಒಂದು ಸಮರ್ಪಣಾ ಭಾವದ ಶರಣಾಗತಿಯಿಂದ ಆಗಿರ್ಬೋದು, ಇಲ್ಲಾಂದರೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಕೆಲವು ಸೇವೆಗಳನ್ನು ಮಾಡಿದ್ದಾಗಿರ್ಬೋದು, ಧ್ಯಾನ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಒಳ್ಳೆಯದನ್ನು ಚಿಂತಿಸೋದಾಗಿರ್ಬೋದು, ಒಳ್ಳೆಯದನ್ನು ಬಯಸಿದ್ದಾಗಿರ್ಬೋದು, ಇದೆಲ್ಲದರ ಫಲವೆಂಬಂತೆ ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ಅದೃಷ್ಟದ ದಿನ, ಅದೃಷ್ಟದ ಸಮಯಗಳು ಶುರುವಾಗಿದ್ದಾವೆ. ನಿಮ್ಮ ಜೀವನದಲ್ಲಿ ಲಕ್ ಟೈಮ್ ಶುರುವಾಗಿದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ನೀವು ಬಯಸಿದ್ದೆಲ್ಲವನ್ನ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇಲ್ಲಿ ಹೇಳಬೇಕು ಅಂದರೆ, ನೀವು ಮಾಡಿದ ಪುಣ್ಯದ ಸೇವೆಗಳು ಕರ್ಮದ ಫಲವಾಗಿ ನಿಮ್ಮನ್ನು ಸೇರುವ ಸಮಯವೇ ಇದಾಗಿದೆ ಅನ್ನುವ ಸಂದೇಶವೂ ಕೂಡ ಬಾಬಾರವರಿಂದ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ, ರೆಸೊನೇಟ್ ಆಗ್ತಾ ಇದೆ. ನೀವು ಮಾಡ್ತಾ ಇರುವ ಪೂಜೆ, ಸೇವೆ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ತಡೆಯಲು ಕೆಲವರು ಪ್ರಯತ್ನಿಸ್ತಾ ಇದ್ದಾರೆ. ನೀವು ಹೋಗ್ತಾ ಇರುವ ದಾರಿ ಈ ಸಮಯದಲ್ಲಿ ಸರಿ ಇದೆ. ನೀವು ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತಾ ಇದ್ದೀರಾ, ಹಾಗೆ ಮನಸ್ಸಲ್ಲಿ ಒಂದು ಶ್ರದ್ಧೆ ಇದೆ, ಆಧ್ಯಾತ್ಮಿಕ ಚಿಂತನೆಯನ್ನು ನಡೆಸ್ತಾ ಇದ್ದೀರಾ, ಒಂದು ಒಳ್ಳೆಯ ಕರ್ಮವನ್ನು ಮಾಡಲಿಕ್ಕೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ. ಯಾಕಂದರೆ ಈಗ ನಿಮಗೆ ತಿಳಿದಿದೆ ಕರ್ಮ ರಿಟರ್ನ್ಸ್ ಆಗತ್ತೆ ಅನ್ನುವ ವಿಚಾರ ನಿಮಗೆ ಅರ್ಥವಾಗ್ಬಿಟ್ಟಿದೆ ನಿಮ್ಮ ಜೀವನದಲ್ಲಿ ನಿಮಗೆ ಕೆಲವು ಪಾಠಗಳಿಂದ. ಹಾಗಾಗಿ ಈಗ ನೀವು ಸರಿಯಾದ ದಾರಿಯಲ್ಲೇ ಸಾಗ್ತಾ ಇದ್ದೀರಾ. ಆದರೆ ಕೆಲವರು ಅದನ್ನು ಸಹಿಸದೆ ನಿಮ್ಮ ದಾರಿ ತಪ್ಪಿಸಲು ಹವಣಿಸ್ತಾ ಇದ್ದಾರೆ. ನೀವು ಸಾಗುತ್ತಿರುವ ದಾರಿಯಲ್ಲಿ ನಿಮಗೆ ಖಂಡಿತ ಬಯಸಿದ ನೆಮ್ಮದಿ, ಸುಖ, ಶಾಂತಿ, ಸಂಪತ್ತು, ಅಭಿವೃದ್ಧಿ ಸಿಗುತ್ತೆ ಅಂತೇಳಿ ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಅಂದರೆ ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಳ್ಳೆಯದನ್ನು ಬಯಸ್ತಾ ನಿಮ್ಮ ಜೀವನದಲ್ಲಿ ನೀವು ಕೆಲವು ಪರಿವರ್ತನೆಗಳನ್ನು ತಂದ್ಕೊಂಡು ನಿಮ್ಮ ಜೀವನದಲ್ಲಿ ಈಗ ನೀವಾಯಿತು, ನಿಮ್ಮ ಕೆಲಸಗಳಾಯಿತು, ನೀವಾಯಿತು, ನಿಮ್ಮ ಆಲೋಚನೆಗಳಾಯಿತು, ನಿಮ್ಮ ಸಂಸಾರ ಆಯಿತು, ಈ ರೀತಿಯಾಗಿ ನೀವು ಸಾಗುವ ಮನೋಭಾವವನ್ನು ಹೊಂದಿ ಸಿಕ್ಕ ಸಮಯವನ್ನೆಲ್ಲ ಒಂದು ಆಧ್ಯಾತ್ಮಿಕ ಚಿಂತನೆ ಕಡೆ ನೀವು ಹರಿಸ್ತಾ ಇದ್ದೀರಾ, ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ. ಈ ರೀತಿಯಾಗಿ ನೀವು ಪರಿವರ್ತನೆಗೊಳ್ತಾ ಇರೋದು ಕೆಲವರಿಗೆ ಇಷ್ಟ ಇಲ್ಲ. ಅದು ನಿಮ್ಮವರೇ ಆಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಅಕ್ಕಪಕ್ಕದವರಾಗಿರ್ಬೋದು. ಇದನ್ನು ಸಹಿಸಕ್ಕೆ ಅವರಿಗೆ ಆಗ್ತಾ ಇಲ್ಲ. ನಿಮ್ಮ ಪರಿವರ್ತನೆಯನ್ನು ಕಂಡು ಅವರು ಕುದೀತಾ ಇದ್ದಾರೆ, ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅವರಲ್ಲಿ ನಕಾರಾತ್ಮಕತೆಯ ಭಾವ ಇದೆ. ಹಾಗೆ ಅವರು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಫೀಲ್ ಮಾಡ್ತಾ ಇದ್ದಾರೆ, ಯೋಚಿಸ್ತಾ ಇದ್ದಾರೆ, ಚಿಂತಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಿಮ್ಮ ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಪರಿವರ್ತನೆಗಳನ್ನು ಮಾಡಿಕೊಂಡು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅವರು ನಿಮ್ಮನ್ನು ಕೂಡ ತಡೀಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಮೆಸೇಜ್ ಏನು ಬರ್ತಾ ಇದೆ ಅಂದರೆ, ನೀವು ನಿಮ್ಮ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲಿ ತಿಳಿದೋ ತಿಳಿಯದೇನೋ ಕೆಲವು ತಪ್ಪುಗಳನ್ನು ಮಾಡಿರ್ತೀರ. ಕೆಲವರಿಗೆ ಏನೋ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡ್ತೀರಾ, ಇಲ್ಲ ಆ ರೀತಿ ವರ್ತನೆಯನ್ನು ತೋರಿರ್ತೀರ. ಕೆಲವೊಂದ್ಸರಿ ತುಂಬ ಕೋಪದಲ್ಲಿ ಆಡಬಾರದ ಮಾತುಗಳನ್ನೇ ಆಡಿರ್ತೀರ. ಆದರೆ ಈಗ ನಿಮಗೆ ತಿಳಿತಾ ಇದೆ ಅದು ತಪ್ಪು, ಹಾಗೆ ತಪ್ಪು ಅಂತ ಹೇಳಿ ನಿಮಗೆ ತಿಳಿತಾ ಇದೆ. ಅದರ ಪ್ರಕಾರ ನೀವು ಈಗ ಆಧ್ಯಾತ್ಮಿಕದ ಕಡೆ, ಗುರುವಿನ ಕಡೆ ಒಂದು ಒಲವನ್ನು ತೋರಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು, ನಿಮ್ಮ ಜೀವನದಲ್ಲಿ ನೀವೀಗ ನಿಮ್ಮ ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡಿದ್ದೀರಾ, ಆ ಬದಲಾವಣೆಯತ್ತ ಸಾಗ್ತಾ ಇದ್ದೀರಾ. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕೂಡ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ. ಇದರ ಪ್ರಕಾರ ಏನಾಗ್ತಾ ಇದೆ ಅಂದರೆ, ನೀವು ಹಿಂದಿನ ಜನ್ಮದಲ್ಲೇ ಆಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲೇ ಆಗಿರ್ಬೋದು, ನೀವು ಕೆಲವು ತಪ್ಪುಗಳನ್ನು ಮಾಡಿದರೂ ಕೂಡ ಅವುಗಳು ಕರಗ್ತಾ ಇದ್ದಾವೆ, ಮಂಜಿನಂತೆ ಆ ಪಾಪಗಳು ಕರಗ್ತಾ ಇದ್ದಾವೆ. ಈಗ ನಿಮ್ಮ ಜೊತೆ ಒಳ್ಳೆಯ ಕರ್ಮದ ಉದ್ದೇಶಗಳು ಕೂಡ ಪುಣ್ಯವಾಗಿ ಕೂಡ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಆತ್ಮಬಲ ಹೆಚ್ಚುತ್ತಾ ಇದೆ. ನಾನು ಏನೇ ಆಗಲಿ ಒಳ್ಳೆಯದನ್ನೇ ಪಡಿಬೇಕು, ಒಳ್ಳೆಯದನ್ನೇ ಮಾಡಬೇಕು ಅನ್ನುವ ಆತ್ಮಬಲವನ್ನು ಹೆಚ್ಚಿಸ್ಕೊಂಡು ಯಾರು ಎಷ್ಟೇ ತಡಿಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ನೀವು ಆದಷ್ಟು ಒಳಿತನ್ನೇ ಯೋಚಿಸುವ ಪ್ರಯತ್ನದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ.
ಹಾಗೆ ಈ ಸಮಯದಲ್ಲಿ ಇಂಥ ನಿಮ್ಮ ಸುತ್ತಮುತ್ತ ಇರುವ ಜನರಾಗಿರ್ಬೋದು, ನಿಮ್ಮವರೇ ಆಗಿರ್ಬೋದು, ಈ ರೀತಿಯಾಗಿ ನೀವು ಒಳ್ಳೆಯ ಉದ್ದೇಶದ ದಾರಿಯಲ್ಲಿ ಸಾಗ್ತಾ ಇರೋದನ್ನು, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀರಲ್ಲ, ಅದನ್ನು ತಡಿಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಇಂತಹವರಿಂದ ನೀವು ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ನೀವು ಒಳ್ಳೆಯ ಕರ್ಮಗಳನ್ನು ಮಾಡಿ ಮುಂದಿನ ಜೀವನಗಳಲ್ಲಿ ಒಳ್ಳೆಯದನ್ನು ಪಡೀಲಿಕ್ಕೆ, ಆಕರ್ಷಣೆ ಮಾಡ್ಕೊಳ್ಳಿಕ್ಕೆ ಬಹಳ ಪ್ರಾಮಾಣಿಕವಾಗಿ ಶ್ರಮ ಪಡ್ತಾ ಇದ್ದಾರೆ. ಅದರ ಪ್ರಕಾರ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆಯದನ್ನು ಪಡ್ಕೊಳ್ತೀರಾ. ಆದರೆ ಅದನ್ನು ಸಹಿಸಲಾಗದ ಜನರು ಅದನ್ನು ತಡೀತಾ ಇದ್ದಾರೆ. ಅಂಥ ಜನರಿಂದ ನೀವು ಸತರ್ಕರಾಗಿರಬೇಕು, ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಬಾಬಾರವರಿಂದ, ನೀವು ನಂಬಿದ ದೈವದಿಂದ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಬದಲಾವಣೆ ಕೂಡ ಆಗ್ತಾ ಇದೆ. ಹಾಗೆ ಯಾವ ಸಂತೋಷವನ್ನು ನೀವು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ, ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆದಿದೆ, ಮುಂದೆ ಕೂಡ ನಡೆಯುತ್ತೆ. ನಿಮ್ಮ ಮಕ್ಕಳ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗಿದೆ. ಆ ಸಂತೋಷವನ್ನು ನೀವು ಅನುಭವಿಸ್ತಾ ಇದ್ದೀರಾ. ಇದರಿಂದ ಅಂದರೆ ಸ್ವಲ್ಪ ದಿನಗಳಿಂದ ನೀವು ಯಾರ ವಿಚಾರದಲ್ಲಿ, ಯಾವ ವಿಚಾರದಲ್ಲಿ ಚಿಂತೆ ಮಾಡ್ತಾ ಕೊರಗ್ತಾ ಇದ್ರೋ ಅಂತಹ ವಿಚಾರಗಳು ಬದಲಾವಣೆಯನ್ನು ಕಾಣ್ತವೆ. ಅದ್ಭುತವಾಗಿ ನೀವು ನಿರೀಕ್ಷಿಸಿದ ರೀತಿಯಲ್ಲಿ ಅವು ಬದಲಾವಣೆಯನ್ನು ಕಾಣ್ತವೆ. ಇದಕ್ಕೂ ಕೂಡ ನಿಮ್ಮ ಕರ್ಮಗಳ ಉದ್ದೇಶಗಳೇ ಕಾರಣ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ. ನಿಮ್ಮ ಪ್ರಾಮಾಣಿಕ ಪ್ರಾರ್ಥನೆ ಅವರ ಬದಲಾವಣೆಗೆ ಕಾರಣ, ಆ ವಿಚಾರಗಳ ಬದಲಾವಣೆಗೆ ಕಾರಣ. ಅವು ಆಕರ್ಷಣೆ ಆಗ್ತಾ ಇದ್ದಾವೆ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಕಡೆ ಬದಲಾಗಿ ಅನ್ನುವ ಸೂಚನೆ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದು ನಿಮ್ಮ ಸಂತೋಷವಾಗಿರುತ್ತೆ. ಸಂತೋಷವನ್ನು ನೀವು ಆಕರ್ಷಣೆ ಮಾಡ್ಕೊಳ್ಬೇಕು. ಅದು ಬಿಟ್ಟು ಈ ಸಮಯದಲ್ಲಿ, ಈ ವರ್ತಮಾನದಲ್ಲಿ ಹಿಂದಿನ ದಿನಗಳ ಸಮಸ್ಯೆಗಳನ್ನು, ಹಿಂದಿನ ದಿನಗಳ ನೋವುಗಳನ್ನು, ಹಿಂದೆ ನಡೆದ ವಿಚಾರಗಳನ್ನು ನೆನಪು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕೊರಗ್ತಾ ಇದ್ದೀರಾ, ವಿನಾಕಾರಣ ಚಿಂತೆ ಮಾಡ್ತಾ ಇದ್ದೀರಾ. ಅದನ್ನು ಬಿಟ್ಟು ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಚಿಂತೆ ಮಾಡ್ತಾ ಚಿತೆಯೇರುವ ಸಾಹಸವನ್ನು ಬಿಟ್ಟು ಚಿಂತನೆ ಮಾಡ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳನ್ನು, ನಾನು ಕೊಟ್ಟ ಅವಕಾಶಗಳನ್ನು ಅದೃಷ್ಟಗಳಾಗಿ ಪಡ್ಕೊಂಡು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರು ಅನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ. ಇದು ಬಾಬಾರವರಿಂದ ನಿಮಗೆ ಒಂದು ಆದೇಶ ಸಿಗ್ತಾ ಇದೆ ಅನ್ನುವ ಸಂದೇಶ ಸ್ನೇಹಿತರೆ. ಅಂದರೆ ನೀವು ವಿನಾಕಾರಣ ಚಿಂತೆ ಮಾಡ್ತಾ ಇದ್ದೀರಾ, ನಡೆದು ಹೋದ ವಿಚಾರದ ಬಗ್ಗೆ ವಿನಾಕಾರಣ ಚಿಂತೆ ಮಾಡೋದ್ರಿಂದ ಅದರ ಬದಲು ನನ್ನ ಚಿಂತನೆ ಮಾಡಿರಿ, ಒಳ್ಳೆಯದರ ಬಗ್ಗೆ ಚಿಂತನೆ ಮಾಡಿರಿ, ಆಕರ್ಷಣೆ ಮಾಡಿರಿ, ಅದು ನಿಮ್ಮ ಕಡೆ ಬಹುಬೇಗನೆ ಆಕರ್ಷಣೆ ಆಗುತ್ತೆ. ನೀವು ಏನನ್ನು ಸದಾಕಾಲಕ್ಕೂ ಆಕರ್ಷಣೆ ಮಾಡ್ತೀರೋ ಅದೇ ಈ ಬ್ರಹ್ಮಾಂಡ ನಿಮಗೆ ಕೊಡುತ್ತೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಈ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಇದನ್ನು ನೀವು ರೆಸನೇಟ್ ಮಾಡ್ಕೊಂಡಿರ್ತೀರೋ, ಅಂದರೆ ನಿಮ್ಮ ಜೀವನದಲ್ಲಿ ಈ ಘಟನೆಗಳು ಯಾವ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ತೀರೋ ಬದಲಾವಣೆಯನ್ನು ಕಂಡುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಬಾಬಾ ಇನ್ನೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳು, ಮುಂದಿನ ಅವಕಾಶಗಳು ನಿನಗಾಗಿಯೇ ಇವೆ. ನಿನ್ನೆಗೆ ಎಲ್ಲ ಮುಗ್ದೋಗಿಲ್ಲ, ಮುಂದೆ ಕೂಡ ನಿನಗೆ ಸಂತೋಷ, ನೆಮ್ಮದಿ ಸಿಗುವ ಅವಕಾಶಗಳು ಅದೃಷ್ಟಗಳಾಗಿ ನಿನಗೆ ಸಿಗ್ತವೆ. ಅದಕ್ಕೋಸ್ಕರ ನೀನು ಪ್ರಾಮಾಣಿಕ ಪ್ರಯತ್ನ ಪಡು. ಹಿಂದಿನದರ ಬಗ್ಗೆ ವಿನಾಕಾರಣ ಯೋಚಿಸಬೇಡ, ಚಿಂತಿಸಬೇಡ, ಮುಂದೆ ನೋಡು, ಹಿಂದೆ ನೋಡಬೇಡ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರ ಜೀವನದಲ್ಲಿ ಗಂಡ ಹೆಂಡತಿಯ ಜೀವನದಲ್ಲಾಗಿರ್ಬೋದು, ಇಲ್ಲ ಪ್ರೇಮಿಗಳ ಜೀವನದಲ್ಲಾಗಿರ್ಬೋದು, ಕೆಲವು ವಿಚಾರಗಳಿಂದ ಬಿರುಕು ಮೂಡಿ ನೀವು ದೂರ ಆಗ್ತಾ ಇದ್ದೀರಾ. ಇಲ್ಲವೇ ನೀವು ಗಂಡ ಹೆಂಡತಿ ಮನೆಯಲ್ಲೇ ಇದ್ರೂ ಕೂಡ ಮಾತುಕತೆಯೇ ಇಲ್ಲ, ಗಂಡ ಹೆಂಡತಿಯ ಮಧ್ಯೆ ಪ್ರೀತಿ ಇಲ್ಲ, ನಂಬಿಕೆ ಇಲ್ಲ, ಯಾವುದೇ ರೀತಿ ಒಂದು ಬಾಂಧವ್ಯವೇ ಇಲ್ಲದ ರೀತಿಯಲ್ಲಿ ನೀವು ಬದುಕ್ತಾ ಇದ್ದೀರಾ. ಅನಿವಾರ್ಯ ಮಕ್ಕಳಿಗೋಸ್ಕರನೋ ಇಲ್ಲ ಸುತ್ತಮುತ್ತ ಜನ ಏನು ಅನ್ಕೊಳ್ತಾರೋ ಅನ್ನೋ ರೀತಿಲಿ ನೀವು ಬದುಕ್ತಾ ಇದ್ದೀರಾ. ಆ ರೀತಿಯ ಮನೋಭಾವವನ್ನು ಹೊಂದಿದರೂ ಕೂಡ ಈ ವಿಡಿಯೋನ ಈ ಕ್ಷಣದಲ್ಲಿ ನೋಡ್ತಾ ಇರೋರು ಇದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಸಂತೋಷದ ವಿಚಾರವೂ ಕೂಡ ಸಿಗ್ತಾ ಇದೆ. ನೀವು ಸ್ವಲ್ಪ ತಾಳ್ಮೆಯಿಂದ ಶ್ರದ್ಧಾ ಸಬೂರಿಯನ್ನು ವಹಿಸಿ ನೀವು ಸ್ವಲ್ಪ ಸಮಯಕ್ಕೆ ಸಮಯ ಕೊಟ್ಟು ನಿಮ್ಮ ವರ್ತನೆಗಳನ್ನು ಪರಿವರ್ತನೆ ಮಾಡ್ಕೊಳ್ಳಿ. ಅವಕಾಶವನ್ನು ನಿಮ್ಮ ಜೀವನಕ್ಕೆ ಕೊಟ್ಟು ನೋಡಿ, ಖಂಡಿತವಾಗಿಯೂ ಬದಲಾವಣೆ ಆಗುತ್ತದೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ರೀತಿಯ ಅನುಭವಗಳನ್ನು ಅನುಭವಿಸ್ತಾ ಇದ್ದೀರೋ ಖಂಡಿತವಾಗಿಯೂ ಸಮಯಕ್ಕೆ ಸ್ವಲ್ಪ ಸಮಯ ಕೊಟ್ಟು ಒಂದು ಅವಕಾಶವನ್ನು ಕೊಟ್ಟು ನೋಡಿ. ನಿಮ್ಮ ಪ್ರಾರ್ಥನೆಗೆ ಅಷ್ಟೊಂದು ಬಲ ಇದೆ, ಖಂಡಿತವಾಗಿಯೂ ಬದಲಾವಣೆಯನ್ನು ತರುತ್ತೆ ಎನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಕೆಲವರಿಂದ ಉಡುಗೊರೆ ಕೂಡ ನಿಮಗೆ ಸಿಗ್ತಾ ಇದೆ. ಸಂತೋಷದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಆವರಿಸ್ತವೆ. ಉಡುಗೊರೆಯಾಗಿ ನೀವು ಇಚ್ಛೆ ಪಟ್ಟ ವಸ್ತುಗಳು ನಿಮಗೆ ಸಿಗ್ತವೆ, ವಿಚಾರಗಳು ಘಟಿಸ್ತವೆ ಎನ್ನುವ ಸಂದೇಶ ಈ ಎನರ್ಜಿಯ ಪ್ರಕಾರ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಹೆಚ್ಚೇ ಆಗುತ್ತೆ. ಕೆಲವು ತಿರುವುಗಳಿಂದ ನೀವು ಕಹಿಯಾದ ಅನುಭವಗಳನ್ನು ಅನುಭವಿಸುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಇರುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಕೆಲವರಿಂದ ಅಂದರೆ ನಂಬಿದವರಿಂದಲೇ ಮೋಸ ಹೋಗುವ ಸಂಭವ ಹೆಚ್ಚು ಕಾಣಿಸ್ತಾ ಇದೆ. ಹಾಗಾಗಿ ಆದಷ್ಟು ಇಲ್ಲಿ ಕೆಲವರು ಈ ಸಮಯದಲ್ಲಿ ಯಾರೆಲ್ಲ ಬೇರೆಯವರನ್ನು ಒಂದು ಸಾರಿ ನಿಮ್ಮ ಜೀವನದಿಂದ ಹೊರಗೆ ಹೋದವರು ಮತ್ತೆ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದರೆ ಅಂಥವರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಈ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮನ್ನು ಬೇಡ ಅಂತೇಳಿ ಒಂದ್ಸರಿ ಬಿಟ್ಟು ಹೋಗಿದ್ರು, ಆದರೆ ಈ ಸಮಯದಲ್ಲಿ ಮತ್ತೆ ಬಂದಿದ್ದಾರೆ. ಆದರೆ ಅವರನ್ನು ಪೂರ್ಣವಾಗಿ ನಂಬಬೇಡ, ಸ್ವಲ್ಪ ದಿನ ಅವಕಾಶವನ್ನು ಕೊಡು, ಸ್ವಲ್ಪ ದಿನ ನಿನಗೆ ನೀನು ಅವಕಾಶವನ್ನು ಕೊಟ್ಟು ಶಾಂತವಾಗಿ ಯೋಚಿಸಿ ಯೋಜಿಸು, ಹಾಗೆ ವರ್ತಿಸು, ಆಗ ನಿನಗೆ ಸತ್ಯದ ಅರಿವಾಗುತ್ತದೆ ಅನ್ನುವ ಸಂದೇಶ ಸಿಗ್ತಾ ಇದೆ. ಅಂದರೆ ಎಚ್ಚರಿಕೆಯಿಂದ ಇರುವ ಸಂದೇಶ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಎಲ್ಲ ನಿಮ್ಮ ಜೀವನದಲ್ಲಿ ಈ ರೀತಿಯ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರೋ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಇಲ್ಲಿ ಬಾಬಾರವರ ಸಂದೇಶವಾಗಿದೆ. ಯಾಕಂದರೆ ನೀವು ಗುರುವಿನಲ್ಲಿ, ನೀವು ನಂಬಿದ ದೇವರಲ್ಲಿ ಒಂದು ಸಮರ್ಪಣಾ ಭಾವದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ರಕ್ಷಣೆಯ ಭಾರ ಅವರ ಮೇಲಿರುತ್ತೆ, ಅವರ ಗಮನ ನಿಮ್ಮ ಮೇಲಿರುತ್ತೆ. ಅಂದರೆ ಖಂಡಿತವಾಗಿ ಹಂತ ಹಂತವಾಗಿ ಈ ರೀತಿಯ ಮಾರ್ಗದರ್ಶನಗಳು ನಿಮಗೆ ಸಿಗ್ತವೆ. ಯಾಕಂದರೆ ನೀವು ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಸಂದೇಶ ಆ ಗುರುವಿನದ್ದಾಗಿರುತ್ತೆ. ಯಾಕಂದರೆ ನೀವು ನಿಮ್ಮ ಪೂರ್ಣ ಜವಾಬ್ದಾರಿಯನ್ನು ನೀವು ಅವರ ಪಾದಗಳ ಮೇಲೆ ಇಟ್ಟು ಶರಣಾಗಿದ್ದೀರಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಅವರು ನಿಮಗೆ ಹಂತ ಹಂತವಾಗಿ ಸಮಯಕ್ಕೆ ಸರಿಯಾಗಿ ಕೆಲವು ಸೂಚನೆಗಳನ್ನು ಕೊಡ್ತಾನೆ ಇರ್ತಾರೆ. ಹಾಗಾಗಿ ಈ ಸೂಚನೆ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ. ಕೆಲವರು ಯಾವುದೋ ಒಂದು ತೀರ್ಥಯಾತ್ರೆಗೆ ಹೋಗುವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋನ ಈ ಸಮಯದಲ್ಲಿ ನೋಡ್ತಾ ಇದ್ರೋ, ನೀವು ಆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ದೇವರ ಆಶೀರ್ವಾದ ಪಡೆಯುವ ಸಮಯ ಬಂದಿದೆ. ಅವರೇ ನಿಮ್ಮನ್ನು ಕರೆಸಿಕೊಳ್ಳುತ್ತಿದ್ದಾರೆ ಅವರ ಹತ್ತಿರ. ಅದಕ್ಕೋಸ್ಕರನೇ ನೀವು ಹೋಗುವ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಸದ್ಯದಲ್ಲೇ ಒಂದು ಸಣ್ಣ ಮಟ್ಟಿಗಾದರೂ ಸ್ವಲ್ಪ ಚಿನ್ನವನ್ನು ಖರೀದಿ ಮಾಡ್ತೀರಾ ಅಂತ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಯಾಕಂದರೆ ಇಲ್ಲಿ ಗೋಲ್ಡನ್ ಕಾರ್ಡ್ ಬಂದಿರೋದ್ರಿಂದ ನೀವು ಯಾರೆಲ್ಲ ಒಂದು ಚಿನ್ನವನ್ನು ಖರೀದಿ ಮಾಡಬೇಕು, ಸ್ವಲ್ಪನಾದರೂ, ಇಲ್ಲ ಮಕ್ಕಳ ಮದುವೆಗಾದರೂ, ಇಲ್ಲ ಯಾವುದಕ್ಕಾದರೂ ಒಂದು ಚಿನ್ನವನ್ನು ಖರೀದಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ರು ಖಂಡಿತವಾಗಿಯೂ ಅದು ನಿಮ್ಮಿಂದ ಆಗತ್ತೆ ಎನ್ನುವ ಈ ಸಮಯ ಬಲವಾಗಿದೆ, ಒಳ್ಳೆಯದಿದೆ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಅನ್ನುವ ಸೂಚನೆಯ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಬಂಗಾರ ಖರೀದಿ ಮಾಡಬೇಕು ಅಂತ ಇದ್ರೋ ಅವರಿಗೆ ಈ ಸಮಯದಲ್ಲಿ ಎನರ್ಜಿ ಅದೇ ಆಗಿರುತ್ತೆ. ಹಾಗೆ ಕೆಲವರಿಗೆ ಬಹುದೊಡ್ಡ ಗೋಲ್ಡನ್ ಆಪರ್ಚುನಿಟಿನೇ ಸಿಗ್ತವೆ ಅಂದರೆ ತಪ್ಪಾಗಲಾರದು. ಅಂಥ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರ್ತಾ ಇದ್ದಾವೆ ನಿಮ್ಮ ಕರ್ಮಕ್ಕನುಸಾರವಾಗಿ, ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ, ನಿಮ್ಮ ಒಳ್ಳೆಯ ಉದ್ದೇಶಗಳ ಯಾಚನೆಗೆ ಅನುಸಾರವಾಗಿ ಅಂತ ಹೇಳಿ ಇಲ್ಲಿ ಈ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ. ಯಾರೆಲ್ಲ ಕೆಲಸವನ್ನು ಬಯಸ್ತಾ ಇದ್ರೋ, ಇಲ್ಲ ಕೆಲಸವನ್ನು ಬಿಟ್ಟು ಬೇರೆ ಕೆಲಸ ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಇಟ್ಟಿದ್ರೋ, ಇಲ್ಲ ಅಂದರೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಯಾವುದಾದ್ರೂ ಒಂದು ವ್ಯಾಪಾರವನ್ನು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ರೋ ಅವರಿಗೆಲ್ಲ, ಅಂಥವರಿಗೆಲ್ಲ ಇಲ್ಲಿ ಗೋಲ್ಡನ್ ಆಪರ್ಚುನಿಟಿಯ ಕಾರ್ಡ್ ಬಂದಿದೆ ಸ್ನೇಹಿತರೆ. ಹಾಗಾಗಿ ನೀವು ಮುಂದೆ ಖಂಡಿತವಾಗಿ ನಿಮ್ಮಿಂದ ಆ ಕಾರ್ಯ ಆಗತ್ತೆ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಆ ಆಪರ್ಚುನಿಟಿ ನಿಮಗೆ ಸಫಲತೆಯನ್ನು ತಂದುಕೊಡುತ್ತೆ, ತಂದುಕೊಡೋದ್ರ ಜೊತೆಗೆ ಸಂಪತ್ತನ್ನು ಕೂಡ ತಂದುಕೊಡುತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಕರ್ಮಗಳ ಉದ್ದೇಶದ ಆಧಾರದ ಮೇಲೆ ಸುಂದರವಾದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾವೆ. ಹಾಗೆ ಕೆಲವರು ಕೆಲವು ಪಾಠಗಳನ್ನು ಈಗಾಗಲೇ ಕಲ್ತಿದ್ದೀರಾ, ಹಾಗೆ ಸಮಯಕ್ಕೆ ಮಹತ್ವ ಕೊಡೋದನ್ನು ಕೂಡ ಕಲ್ತಿದ್ದೀರಾ, ಹಾಗೆ ಯಾವ ರೀತಿ ಸಂಬಂಧಗಳನ್ನು ನಿಭಾಯಿಸಬೇಕು ಅನ್ನೋದನ್ನು ಕೂಡ ಕಲ್ತಿದ್ದೀರಾ, ಹಾಗೆ ಸ್ವಲ್ಪ ಹಣಕಾಸು ಉಳಿಸ್ಬೇಕು, ಎಲ್ಲ ರೀತಿಯಲ್ಲೂ ದುಂದು ವೆಚ್ಚ ಮಾಡಬಾರ್ದು ಅನ್ನುವ ನಿರ್ಧಾರಗಳನ್ನು ಕೂಡ ನಿಮ್ಮ ಜೀವನದಲ್ಲಿ ಮಾಡಿಕೊಂಡು ನೀವು ಸ್ವಲ್ಪ ಹಣಕಾಸನ್ನು ಉಳಿಸ್ತಾ ಇದ್ದೀರಾ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯದನ್ನು ಅನುಭವಿಸ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಇಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ರೀತಿಯ ಮನೋಭಾವವನ್ನು ಹೊಂದಿ ಈ ವಿಡಿಯೋನ ಈ ಸಮಯದಲ್ಲಿ ನೋಡ್ತಾ ಇರ್ತೀರೋ ಅವರಿಗೆ ಈ ವಿಚಾರ ಕನೆಕ್ಟ್ ಆಗುತ್ತೆ. ಇದು ಕೂಡ ನಿಮಗೆ ಆ ದೈವ ಬಲದಿಂದ ಸಿಕ್ಕಿರುವ ಪ್ರೇರಣೆಯಾಗಿದೆ. ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಜೀವನದಲ್ಲಿ, ನಿಮ್ಮ ವ್ಯಕ್ತಿತ್ವದಲ್ಲಿ ಕೆಲವು ಬದಲಾವಣೆಯನ್ನು ಮಾಡಿಕೊಂಡು ಒಂದು ಒಳ್ಳೆಯ ಚಿತ್ತದ ಕಡೆ ನಿಮ್ಮ ಮನಸ್ಸನ್ನು ಹಾಯಿಸ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಚಂಚಲತೆ ದೂರವಾಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮಿಂದ ಒಂದು ಒಳ್ಳೆಯದು ಸಾಧ್ಯವಾಗ್ತಾ ಇದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಇಲ್ಲಿ ಬಾಬಾರವರಿಂದ ಇನ್ನೊಂದು ಮಹತ್ತರವಾದ ಸಂದೇಶ ಏನು ಸಿಗ್ತಾ ಇದೆ ಅಂದರೆ, ಕೆಲವು ಬಾರಿ ನೀವೇ ನಿಮ್ಮನ್ನು ಉತ್ತಮಗೊಳಿಸ್ಕೊಳ್ಬೇಕು, ಇದಕ್ಕಿಂತಲೂ ಶ್ರೇಷ್ಠವಾದ ಕಾರ್ಯ ಬೇರೊಂದಿಲ್ಲ ಅನ್ನುವ ಮೆಸೇಜ್ ಇದೆ ಸ್ನೇಹಿತರೆ ಬಾಬಾರವರಿಂದ. ಹಾಗೆ ಕೆಲವು ಬಾರಿ ತಪ್ಪು ಮಾಡಿದ ಮೇಲೂ ಅದನ್ನು ಒಪ್ಪಿಕೊಳ್ಳದೆ ಅದೇ ಸರಿ ಎನ್ನುವ ವಾದ ಮಾಡಿದರೆ ಅದು ತಪ್ಪಿನ ಮೇಲೆ ತಪ್ಪು ಮಾಡಿದಂತೆ. ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ಸೃಷ್ಟಿಯಾಗ್ತವೆ, ಅದಕ್ಕೆ ತಕ್ಕ ಹಾಗೆ ಫಲವೂ ಕೂಡ ಇರುತ್ತೆ. ಹಾಗಾಗಿ ನೀವು ಜವಾಬ್ದಾರಿಯಿಂದ ವರ್ತಿಸಬೇಕು.
ಅನ್ನುವ ಆದೇಶದ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮನ್ನು ಯಾರೂ ಗಮನಿಸದಿದ್ದರು ನೀವು ಸರಿಯಾದ ಕೆಲಸವನ್ನೇ ಮಾಡಬೇಕು. ಯಾರೂ ನೋಡದಿದ್ದರೂ ನಾನು ನಿಮ್ಮನ್ನು ನೋಡ್ತಿದ್ದೀನಿ. ಈ ಬ್ರಹ್ಮಾಂಡದಲ್ಲಿ ನೀವಿದ್ದೀರಾ ಅಂದರೆ ಆ ಬ್ರಹ್ಮಾಂಡದ ದೃಷ್ಟಿ ನಿಮ್ಮ ಮೇಲಿದೆ. ಹಾಗೆ ಇಲ್ಲಿ ಇನ್ನೊಂದು ಎನರ್ಜಿ ಕಾಣ್ತಾ ಇದೆ. ನಿಮ್ಮ ಕನಸು ಇಚ್ಛೆಗಳ ಮೇಲೆ ಶ್ರದ್ಧೆ ಜೊತೆಗೂಡಿಸಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದರೆ ಫಲ ಸ್ವಯಂ ನಾನೇ ನೀಡುತ್ತೇನೆ. ಕರ್ಮ ಮಾಡುವ ಯೋಚನೆ ಯೋಜನೆ ನೀನು ಮಾಡು, ಅದಕ್ಕೆ ತಕ್ಕ ಹಾಗೆ ಫಲ ನೀಡುವ ಯೋಜನೆಯನ್ನು ನಾನು ಸದಾ ಕಾಲಕ್ಕೂ ಮಾಡುತ್ತಲೇ ಇರುತ್ತೇನೆ ಅನ್ನುವ ಸಂದೇಶ ಈ ಸಮಯದಲ್ಲಿ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಕೆಲವೊಂದು ಸಾರಿ ನಮ್ಮನ್ನು ಯಾರೂ ಗಮನಿಸ್ತಾ ಇಲ್ಲ ಅಂತ ಹೇಳಿ ಕೆಲವು ತಪ್ಪುಗಳನ್ನು ಮಾಡಿಬಿಡ್ತೀವಿ ಅಲ್ವಾ? ಅಂದರೆ ಕೆಲವೊಂದು ಸಾರಿ ಏನು ಮಾಡ್ತೀವಿ ಅಂದರೆ ಯಾರೂ ನಮ್ಮನ್ನು ಗಮನಿಸ್ತಾ ಇಲ್ಲ ಅಂತೇಳಿ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆಫೀಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಇಲ್ಲಾಂದರೆ ಕೆಲವು ತಪ್ಪುಗಳನ್ನು ಮಾಡಿರ್ತೀವಿ ಯಾರೂ ನೋಡಲಿಲ್ಲ ಅಂತ ಹೇಳಿ ಅಂದ್ಕೊಂಡು. ಆದರೆ ನಿಮ್ಮ ಮೇಲೆ ಭಗವಂತನ ದೃಷ್ಟಿ ಇದೆ, ಈ ಬ್ರಹ್ಮಾಂಡದ ದೃಷ್ಟಿ ಇದೆ. ಅವರ ಕಣ್ಣುಗಳಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅಲ್ಲಿ ಕರ್ಮ ಸೃಷ್ಟಿಯಾಗತ್ತೆ, ರಿಟರ್ನ್ಸ್ ಆಗಿ ನಿಮಗೆ ಸಿಗುತ್ತೆ, ಮರಳಿ ನಿಮಗೆ ಸಿಗುತ್ತೆ ಅನ್ನುವ ಸಂದೇಶದ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮನುಷ್ಯರು ಕೆಲವೊಂದು ಸಾರಿ ಮನುಷ್ಯರು ಅಂದಮೇಲೆ ಸಂದರ್ಭಗಳಿಗೆ, ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ಕೆಲವು ವಿಚಾರಗಳು ಮನಸ್ಸಲ್ಲಿ ಆಗಾಗ ಮೂಡ್ತಾನೆ ಇರ್ತವೆ ಸ್ನೇಹಿತರೆ. ನಕಾರಾತ್ಮಕತೆ ಆಗಿರ್ಬೋದು, ಸಕಾರಾತ್ಮಕತೆ ಆಗಿರ್ಬೋದು, ಅದು ಒಂದು ಹೋರಾಟನೇ ಅನ್ಬೋದು ಸ್ನೇಹಿತರೆ. ಯಾಕಂದರೆ ನಕಾರಾತ್ಮಕತೆಯ ವಿರುದ್ಧವಾಗಿ ಸಕಾರಾತ್ಮಕತೆ ನಿಂತಿರತ್ತೆ. ಆದಷ್ಟು ನಾವು ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಕೊಲ್ಲಿಕ್ಕೆ ಪ್ರಯತ್ನ ಪಡಬೇಕು. ಅದರ ವಿರುದ್ಧ ಜಯವನ್ನು ಗೆಲ್ಲಿಕ್ಕೆ ನಾವು ಬಹಳ ಪ್ರಯತ್ನವನ್ನು ಪಟ್ಟಾಗ ಖಂಡಿತವಾಗಿಯೂ ದೈವ ಕೃಪೆ ಅನ್ನೋದು ನಾವು ಬಯಸದೇ ಇದ್ದರೂ ನಮ್ಮ ಹಿಂದೆ ರಕ್ಷಣೆಯಾಗಿ, ನಮ್ಮ ಮುಂದೆ ಮಾರ್ಗದರ್ಶನವಾಗಿ, ಹಾಗೆ ನಮ್ಮ ಜೊತೆ ಬೆಂಬಲವಾಗಿ ಬಲವಾಗಿ ಸಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಜನರಲ್ ರೀಡಿಂಗ್ ಆಗಿರುತ್ತೆ. ತುಂಬ ಜನ ಈ ವಿಡಿಯೋನ ನೋಡ್ತಾ ಇರ್ತಾರೆ. ಅವರವರಿಗೆ ತಕ್ಕ ಹಾಗೆ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ಅವರ ಎನರ್ಜಿಗೆ ಈ ವಿಡಿಯೋ ಕನೆಕ್ಟ್ ಆಗಿದ್ರೆ ಮಾತ್ರ ಅಂಥವರು ನೋಡಲಿಕ್ಕೆ ಸಾಧ್ಯ ಆಗಿರುತ್ತೆ. ಹಾಗಾಗಿ ಅಂದರೆ ಬಾಬಾರವರಲ್ಲಿ ಯಾರು ಪರಿಪೂರ್ಣವಾದ ವಿಶ್ವಾಸ ಬಿಟ್ಟು ಈ ವಿಡಿಯೋನ ನೋಡಿರ್ತಾರೋ ಅವರಿಗೆ ತಕ್ಕ ಹಾಗೆ ಇದರಲ್ಲಿ ಸಂದೇಶಗಳು ಸಿಗ್ತವೆ. ಅದಕ್ಕೆ ತಕ್ಕ ಹಾಗೆ ಅವರು ಬದಲಾವಣೆಯನ್ನು ಮಾಡಿಕೊಂಡಾಗ ಖಂಡಿತವಾಗಿಯೂ, ಯಾಕಂದರೆ ಈಗಿದ್ದ ಮನುಷ್ಯನ ಆಲೋಚನೆಗಳು ಮರುಕ್ಷಣ ಇರೋದಿಲ್ಲ. ಹಾಗಾಗಿ ನಿನ್ನೆ ಇದ್ದ ಆಲೋಚನೆಗಳೇ ಬೇರೆ ರೀತಿ ಇರ್ತವೆ. ಆಗ ತಕ್ಷಣವೇ ಆ ಗುರುವು ನಮಗೆ ಮಾರ್ಗದರ್ಶನವಾಗಿ ಈ ಸಂದೇಶವನ್ನು ಕಳಿಸಿರ್ತಾರೆ. ನೀವು ಆ ಆಲೋಚನೆಗಳನ್ನು ಬದಲಾಯಿಸ್ಕೊಳ್ಬೇಕು, ಇಲ್ಲ ಅದನ್ನು ಮುಂದುವರಿಸಬೇಕು. ಈ ರೀತಿಯಾಗಿ ಸರಿ ತಪ್ಪುಗಳ ವಿವರಣೆಯನ್ನು ಈ ಸಂದೇಶ ನಿಮಗೆ ಈ ಸಮಯದಲ್ಲಿ ಈ ಎನರ್ಜಿ ಪ್ರಕಾರ ಕೊಟ್ಟಿರುತ್ತೆ ಸ್ನೇಹಿತರೆ. ಅದರ ಪ್ರಕಾರ ನೀವು ಚೇಂಜಸನ್ನು ಮಾಡಿಕೊಂಡಾಗ ಖಂಡಿತವಾಗಿ ಪರಿಪೂರ್ಣತೆ ಅನ್ನೋದು ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗುತ್ತೆ, ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು ಅದೃಷ್ಟಗಳ ರೂಪದಲ್ಲಿ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ವ್ಯಕ್ತಿತ್ವ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಈ ಸಂದೇಶವನ್ನು ಯಾರೆಲ್ಲ ನೋಡ್ತಾ ಇದ್ರೋ ಅವರ ಪರವಾಗಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಯಾವ ಸಮಯದಲ್ಲಿ ನಾವು ಈ ವಿಡಿಯೋನ ನೋಡ್ತೀವೋ ಆ ಸಮಯದಲ್ಲಿ ಅದು ಕನೆಕ್ಟ್ ಆಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಾವು ಕೆಲವು ಚೇಂಜಸ್ಗಳನ್ನು ಮಾಡಿಕೊಂಡಾಗ ಅದಕ್ಕೆ ನಮಗೆ ಮುಂದಿನ ದಿನಗಳಲ್ಲಿ ಅದರ ಅನುಭವ ಕೂಡ ಆಗತ್ತೆ ಸ್ನೇಹಿತರೆ, ಖಂಡಿತವಾಗಿ ಆಗತ್ತೆ. ನಂಬಿಕೆಗೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ ಸ್ನೇಹಿತರೆ. ಕರ್ಮಗಳಿಗೆ ತಕ್ಕ ಹಾಗೆ ಫಲ ಸಿಗುತ್ತೆ ಅಂದರೆ ನಮ್ಮ ನಂಬಿಕೆಗೆ ತಕ್ಕ ಹಾಗೆ ಅದಕ್ಕೂ ಕೂಡ ಒಂದು ಫಲ ಸೃಷ್ಟಿಯಾಗೇ ಆಗಿರುತ್ತೆ.
ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ಕೆಟ್ಟದೂ ವ್ಯರ್ಥವಾಗೋದಿಲ್ಲ, ಒಳ್ಳೆಯದು ವ್ಯರ್ಥ ಆಗೋದಿಲ್ಲ. ಕೆಟ್ಟದಕ್ಕೆ ಕೆಟ್ಟ ಫಲವೆಂಬಂತೆ, ಒಳ್ಳೆಯದಕ್ಕೆ ಒಳ್ಳೆ ಫಲವೆಂಬಂತೆ ಯಾವುದೂ ಕೂಡ ವ್ಯರ್ಥವಿಲ್ಲದೆ ನಮಗೆ ಹಂತ ಹಂತವಾಗಿ ಸಮಯ ಸಮಯಕ್ಕೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ, ಕರ್ಮಾನುಸಾರವಾಗಿ ಫಲದ ರೂಪದಲ್ಲಿ. ಹಾಗಾಗಿ ಈ ಸಂದೇಶ ಈ ಸಮಯದಲ್ಲಿ ನಿಮಗೆ ರೆಸನೇಟ್ ಆಗ್ತಾ ಇದೆ ಅಂದರೆ ಖಂಡಿತವಾಗಿ ನೀವು ಅದರಲ್ಲಿ ಸ್ವಲ್ಪ ಚೇಂಜಸ್ಗಳನ್ನು ಮಾಡಿಕೊಂಡು ನೀವು ನಂಬಿರುವ ದೈವದ ಮೇಲೆ, ಗುರುವಿನ ಮೇಲೆ ಇನ್ನೂ ನಿಮ್ಮ ನಂಬಿಕೆಯನ್ನು ದೃಢವಾಗಿಸಿಕೊಂಡು ಶರಣಾಗತಿಯ ಭಾವವನ್ನು ಹೊಂದಿದಾಗ ಏನಾಗುತ್ತೆ ಅಂದರೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ ಸ್ನೇಹಿತರೆ. ಯಾಕಂದರೆ ನಾವೊಂದು ದೈವವನ್ನು ನಂಬಿ, ಒಂದು ಗುರುವನ್ನು ನಂಬಿ ದಿನನಿತ್ಯ ಹಗಲಿರುಳು ಅನ್ನೋದೇ ನಮ್ಮ ಕಷ್ಟ ಸಮಸ್ಯೆಗಳಿಗೆ ಪರಿಹಾರ ಕೊಡು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಹಾಗೆ ನಮ್ಮ ಇಚ್ಛೆಗಳನ್ನು ಈಡೇರಿಸು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಅನಾರೋಗ್ಯದ ಸಮಸ್ಯೆಯನ್ನು ಬಗೆಹರಿಸು, ಕಾಪಾಡು ಅಂತೇಳಿ ನಾವು ಯಾಚನೆಯನ್ನು ಮಾಡ್ತಾ ಇರ್ತೀವಿ. ಅಂದರೆ ಅದಕ್ಕೆ ತಕ್ಕ ಹಾಗೆ ಈ ಬ್ರಹ್ಮಾಂಡ ನಮಗೆ ಸ್ಪಂದಿಸ್ತಾ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಮೆಸೇಜ್ಗಳನ್ನು ಕಳಿಸ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಆ ಸಮಯಕ್ಕೆ ಸರಿಯಾಗಿ ನಮಗೆ ಮೆಸೇಜ್ ಸಿಕ್ತು, ಅದು ನಮಗೆ ಕನೆಕ್ಟ್ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ಆ ಬ್ರಹ್ಮಾಂಡದಿಂದ ನಮಗೆ ಸಿಗ್ತಾ ಇರೋ ಉಡುಗೊರೆ ಅಂತ ಹೇಳಿ ಅಂದ್ಕೊಂಡು ನಾವು ಸ್ವಲ್ಪ ಚೇಂಜಸ್ಗಳನ್ನು ಮಾಡಿಕೊಂಡು ಕೆಲವನ್ನ ಅಳವಡಿಸ್ಕೊಂಡು ಆ ಸಂತೋಷವನ್ನು ನಾವು ಸ್ವಾಗತಿಸಿದಾಗ, ಸಕಾರಾತ್ಮಕವಾಗಿ ಚಿಂತಿಸಿದಾಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಆ ದಿನದಿಂದ ಆ ದಿನಕ್ಕೆ ನಮಗೆ ಖಂಡಿತವಾಗಿ ಅಭಿವೃದ್ಧಿ ಕಾಣಿಸ್ತಾ ಹೋಗುತ್ತೆ. ಇವತ್ತಿನ ಜನರಲ್ ರೀಡಿಂಗ್ ಇದೇ ಆಗಿತ್ತು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.